Hello guys, India versus England third Test day four ಈಗ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾಗೆ ಅಶ್ವಿನ್ ಮತ್ತೆ ಈಗ ರೀ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ಏನಪ್ಪ ಅಂದರೆ ಡೇ ತ್ರೀಯಲ್ಲಿ ಅಶ್ವಿನ್ ಅವರು ಪಂದ್ಯದ ಮಧ್ಯೆ ಹೊರಹೋಗಿದ್ರು. ಅಂದರೆ ಪರ್ಸನಲ್ ಕಾರಣದಿಂದ ಅಶ್ವಿನ್ ಅವರು ಚೆನ್ನೈಗೆ ಹೋಗಿದ್ರು. ಬಟ್ ಇವಾಗ ತಂಡಕ್ಕೆ ಮತ್ತೆ ವಾಪಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, R Ashwin set to rejoin Team India from day four of third Test versus England. ಅಂದರೆ ಟೀಮ್ ಇಂಡಿಯಾಗೆ ಮತ್ತೆ ಈಗ ನಮ್ಮ ಅಶ್ವಿನ್ ಅವರು ಫೋರ್ತ್ ಡೇಗೆ ಈಗ ರೀಜಾಯ್ನ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಬಟ್ ನಮ್ಮ ತಂಡಕ್ಕೆ ಅಶ್ವಿನ್ ಬೇಕೇ ಬೇಕು. ಯಾಕಂದರೆ ವಿಕೆಟ್ ಪಡೆಯುವಲ್ಲಿ ಈತ ಚಾಣಾಕ್ಷ ಬಾಲರ್. ಅಂದರೆ ಇತ್ತೀಚೆಗಷ್ಟೇ ಇವರು ಐದುನೂರು ವಿಕೆಟ್ ಪಡೆದು ಕೂಡ ನಮ್ಮ ಟೀಮ್ ಇಂಡಿಯಾದ ಎರಡನೇ ಬಾಲರ್ ಅನಿಸ್ಕೊಂಡಿದ್ರು. ಹೀಗಾಗಿ ದಾಖಲೆ ಮೇಲೆ ದಾಖಲೆ ಬರೋಕೆ ನಮ್ಮ ಟೀಮ್ ಇಂಡಿಯಾಗೆ ಅಶ್ವಿನ್ ರೀಜಾಯ್ನ್ ಆಗಿದ್ದಾರೆ. ಬಟ್ ಇದು E S P N Cricinfo ಪ್ರಕಾರ ಈ ಒಂದು ಮಾಹಿತಿ ಬಂದಿದೆ. ನಮ್ಮ ತಂಡಕ್ಕೆ ಆಲ್ರೆಡಿ ಅಶ್ವಿನ್ ಅವರು ಬರುವ ಎಲ್ಲ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಟೀಮ್ ಇಂಡಿಯಾಗೆ Ashwin entry ಕೊಟ್ಟದ್ದು ಖುಷಿಯಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ನಮಗೆ ಕಮೆಂಟ್ ಕೂಡ ಮಾಡಿ. Thank you.